ನಮ್ಮ ತಾಲೂಕಿನ ಮಾಡಿ ಅಧ್ಯಕ್ಷರು ರೈತರ ಬೃಹತ್ ಪ್ರತಿಭಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಪಟ್ಟಣದಲ್ಲಿ ರೈತರ ಪ್ರತಿಭಟನೆ ಸಂಯುಕ್ತ ಸಂಘ ಸಂಸ್ಥೆಗಳಿಂದ ಪ್ರತಿಭಟನೆ ಬಲವಂತದ ಭೂ ಸ್ವಾಧೀನ ವಿರೋಧಿಸಿ ಪ್ರತಿಭಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ಚನರಾಯಪಟ್ಟಣ ಹೋಬಳಿಯ ಫಲವತ್ತಾದ ಭೂಮಿ ಭೂ ಸ್ವಾಧೀನದಿಂದ ಕೈಬಿಡುವಂತೆ ಪ್ರತಿಭಟನೆ ಸುಮಾರು ಹದಿಮೂರು ಹಳ್ಳಿಗಳಲ್ಲಿ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಸ್ವಾಧೀನದಿಂದ ಕೈಬಿಡಲು ಚನರಾಯಪಟ್ಟಣ ನಾಡ ಕಚೇರಿ ಮುಂದೆ ನಡೆಸುತ್ತಿದ್ದ ಧರಣಿ ಈಗ ದೇವನಹಳ್ಳಿಯಲ್ಲಿ ಪ್ರತಿಭಟನೆ ಚಲನಚಿತ್ರ ನಟ ಪ್ರಕಾಶ್ ರಾಜ್ ಮುಖ್ಯಮಂತ್ರಿ ಚಂದ್ರು ಕನ್ನಡಪರ ಸಂಘಟನೆಗಳು ದಲಿತಪರ ಸಂಘಟನೆಗಳು ದೇವನಹಳ್ಳಿ ವಕೀಲರ ಸಂಘ ರೈತಪರ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗಿ ವಿವಿಧ ಭಾಗಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ರೈತರ ಆಗಮನ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಎರಡು ಸಾವಿರಕ್ಕೂ ಅಧಿಕ ಪೊಲೀಸ್ ನಿಯೋಜನೆ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಿರುವ ಪ್ರತಿಭಟನಾಕಾರರು ಕ್ಯಾಮರಾಮನ್ ಚರಣ್ ಜೊತೆ ರಾಧಾಕೃಷ್ಣ ನ್ಯೂಸ್ ದೇವನಹಳ್ಳಿ ನಾವು ಅನ್ಕೊಂಡಿದ್ದೀವಿ ನಮ್ ತಾಲೂಕು ಆದ್ರೆ ಚಂಡೀಗಢದಲ್ಲಿ ಬೆಳಿತಾರೆ ಅವರಾದ್ರೆ ಉತ್ತರ ಪ್ರದೇಶದಲ್ಲಿ ನಿಜ ಬೆಳಿತಾರೆ ದ್ರವ್ಯ ನಿರ್ಲಕ್ಷ್ಯ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯವರು ಸುಮಾರು ಸಾವಿರದ ನೂರ ಎಂಬತ್ತು ದಿನಗಳಿಂದ ಚಂದ್ರಾಕೃಷ್ಣ ನಾಡ ಕಚೇರಿಯ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನ ಕೈಗೊಂಡಿದ್ದಾರೆ ಕಾರಣ ಈಗಾಗಲೇ ಚನ್ನಪಟ್ಟಣ ಹೋಬಳಿಯಲ್ಲಿ ಏರ್ಪೋರ್ಟ್ ನಿರ್ಮಾಣಕ್ಕೆ ಒಂದು ಬಾರಿ ಅಕ್ವಜಿಷನ್ ಆಯಿತು ಮತ್ತೆ ಬಟ್ಟರಮಾಲಹಳ್ಳಿ ಸುತ್ತಮುತ್ತ ಕೆಜಿಬಿ ಅವರು ಇಂಡಸ್ಟ್ರೀಸ್ಗೆ ಇನ್ನೊಂದು ಬಾರಿ ಅಕ್ವಿಷನ್ ಮಾಡಿದ್ರು ಅದೇ ರೀತಿ ಸೆಲ್ಲಹಳ್ಳಿ ಹಳ್ಳೂರು ಈ ಭಾಗದಲ್ಲಿ ಒಂದು ಬಾರಿ ಅಕ್ವಜಿಷನ್ ಮಾಡಿ ಈಗಾಗಲೇ ಮೂರು ಬಾರಿ ಅಕ್ವಿಷನ್ ಆಗಿದೆ ಸುಮಾರು ನಾಲ್ಕೈದು ಸಾವಿರ ಎಕರೆಯನ್ನ ಈಗಾಗಲೇ ಸರ್ಕಾರದವರು ವಸ್ಪಡಿಸಿಕೊಂಡಿದ್ದಾರೆ ತದನಂತರ ನಾಲ್ಕನೇ ಬಾರಿಗೆ ಮತ್ತೊಂದು ಚಂದ್ರಯಪಟ್ಟಣ ಭಾಗದಲ್ಲಿ ಸೆಕೆಂಡ್ ಫೇಸ್ ಆಗಿ ಸಾವಿರದ ನೂರ ಸಾವಿರದ ಏಳುನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನು ಅವರು ಏನು ಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರದವರು ಏನು ಫೋರ್ ಒನ್ ಅನ್ನು ಜಾರಿ ಮಾಡಿದ್ದು ಆ ಒಂದು ನಿಟ್ಟಿನಲ್ಲಿ ಮೂರು ವರ್ಷಗಳಿಂದ ಸತತವಾಗಿ ಏನು ಧರಣಿಯನ್ನು ಕೈಗೊಂಡಿದ್ದಾರೆ ಕಾರಣ ರೈತರಿಗೆ ಕೃಷಿ ಭೂಮಿಯನ್ನು ಬಿಟ್ಟು ವ್ಯವಸಾಯಕ್ಕೆ ಬೇರೆ ಯೋಗ್ಯವಾದ ಭೂಮಿ ಇಲ್ಲ ಈಗ ವಶಪಡಿಸಿಕೊಳ್ಳಲು ತೀರ್ಮಾನ ಮಾಡಿರ್ತಕ್ಕಂಥ ಭೂಮಿ ಅದು ಯಾವುದೇ ಗೋಮಳ ಅಲ್ಲ ಫಾರೆಸ್ಟ್ ಜಮೀನು ಆಗಿರೋದಲ್ಲ ನಿನ್ನೆ ಜಮೀನು ಆಗಿರೋದಿಲ್ಲ ಅದು ನೀರಾವರಿ ಜಮೀನು ಆಗಿರ್ತಕ್ಕಂಥದ್ದು ಅದರ ಸಂಪೂರ್ಣವನ್ನ ರೈತರು ಆ ಜಮೀನನ್ನು ಬಿಟ್ಟರೆ ಬೇರೆ ಕಡೆ ಹೋಗಿ ವ್ಯವಸಾಯ ಮಾಡೋಕ್ಕಾಗೋದಿಲ್ಲ ನಾವು ಊರುಗಳನ್ನೇ ಖಾಲಿ ಮಾಡಬೇಕು ಅಂತ ಪರಿಸ್ಥಿತಿಯನ್ನ ನಿರ್ಮಾಣವಾಗಿದೆ ಆ ಒಂದು ಏನು ಅವರು ಅಕ್ವಿಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಆ ಜಮೀನನ್ನ ಕೈ ಬಿಡಬೇಕು ಸರ್ಕಾರದವರು ಯಾಕಂದ್ರೆ ಬೇರೆ ಕಡೆ ಸಾಕಷ್ಟು ಜಮೀನಿದೆ ದೇವನಹಳ್ಳಿ ತಾಲೂಕು ಇಲ್ಲೇ ಒಂದೇ ಹೋಬಳಿದ ಬೇಡ ಬೇರೆ ತಾಲೂಕಲ್ಲಿ ಇದೆ ಬೇರೆ ಕಡೆ ಮಾಡಿ ನಮ್ಗೆ ಇಂಡಸ್ಟ್ರೀಸ್ ಬೇಕು ಯಾರು ಇಂಡಸ್ಟ್ರೀಸ್ ಬೇಡ ಅನ್ನೋದಿಲ್ಲ ಆದ್ರೆ ಒಂದೇ ತಾಲೂಕಿನಲ್ಲಿ ಇಷ್ಟೊಂದು ಸಾಕಷ್ಟು ಜಮೀನನ್ನು ನಾವು ಸ್ಪರ್ಧಿಸಿಕೊಳ್ಳುವುದು ಬೇಡ ಅದನ್ನು ಬೇರೆ ಕಡೆಗೆ ಮಾಡಿ ಅಂತಕ್ಕಂಥ ಒಂದು ಒತ್ತಾಯವನ್ನು ಏನು ಸತತವಾಗಿ ಮೂರು ವರ್ಷಗಳಿಂದ ಮಾಡಿಕೊಂಡು ಕೂಡ ಸರ್ಕಾರದವರು ಇದುವರೆಗೂ ಕೂಡ ಯಾವುದೇ ಒಂದು ತೀರ್ಮಾನವನ್ನು ತೆಗೆದುಕೊಂಡಿಲ್ಲ ಈ ಹೋರಾಟ ಸಮಿತಿಯವರು ಸಾಕಷ್ಟು ಬಾರಿ ಎಲ್ಲಾ ರೀತಿಯ ಧರಣಿಗಳನ್ನು ಮಾಡಿದ್ದಾರೆ ವಿಧಾನಸೌಧ ಬೆಂಗಳೂರು ವಿಧಾನಸೌಧ ಚಲೋ ಇರ್ಬೋದು ಪಂಜಿನ ಮೆರವಣಿಗೆ ಇರ್ಬೋದು ಇಲ್ಲಿ ಉಪವಾಸ ಸತ್ಯಾಗ್ರಹಗಳನ್ನು ಕೈಗೊಂಡ್ರು ಕೂಡ ಆಗಿಲ್ಲ ಮನೆ ಅವರ ಅಸ್ತ್ರ ಏನು ಇವತ್ತಿನ ದಿವಸ ಏನು ದೇವನಹಳ್ಳಿ ಚಲೋ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹೈಕೊಂಡಿದ್ದಾರೆ ಇನ್ನು ದೇವನಹಳ್ಳಿ ಚಲೋ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಸಂಘಟನೆಗಳು ರಾಜ್ಯದಲ್ಲಿರ್ತಕ್ಕಂಥ ರೈತ ಪರ ಸಂಘಟನೆಗಳಿರ್ಬೋದು ಕನ್ನಡ ಪರ ಸಂಘಟನೆಗಳಿರ್ಬೋದು ಯಾವುದೇ ರೀತಿಯಾದಂತಹ ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದ್ದೇವೆ ಅದೇ ರೀತಿ ಸಾಹಿತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ ನಾವು ಕೂಡ ಮೂರ್ನಾಲ್ಕು ದಿನಗಳಿಂದ ಅವರು ಕೂಡ ಪ್ರತಿ ಬಾರಿ ಅವರು ಏನು ಕಾರ್ಯಕ್ರಮಗಳ ಧರಣಿಯನ್ನು ಹಮ್ಮಿಕೊಂಡು ಕೂಡ ನಮ್ಮ ಸಂಘವು ಅವರಿಗೆ ಸಂಪೂರ್ಣವಾದ ಗಮನವನ್ನು ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ ಗಾಗಿ ನಮ್ಮ ಎಂಎಂಕೆ ದೇವನಹಳ್ಳಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್